ಬಸವೇಶ್ವರನನ್ನ ನೆನೆಸುವರು ನಡೆಯುತ್ತಿರುವ ಜನಗಣತಿಯಲ್ಲಿ ಲಿಂಗಾಯತ ಎಂದು ಬರೆಯಿರಿ ಜಾತಿ ಗಣತಿಯಲ್ಲಿ ಎಂಟನೇ ಕಾಲಂನಲ್ಲಿ ಮತ್ತು ಇತರೆ ಎಂದು ಇರುವ ಹನ್ನೊಂದನೇ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಯಿರಿ ಬಸವರಾಜ ರೊಟ್ಟಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಜಾಗತಿಕ ಲಿಂಗಾಯತ ಮಹಾಸಭಾ ಪುಷ್ಕರಾಜ್ ತಾರಳೆ ನಿಪ್ಪಾಣಿ ತಾಲೂಕಾ ಅಧ್ಯಕ್ಷ ಮತ್ತು ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಎಲ್ಲ ಬಸವ ಪರ ಸಂಘಟನೆಯ ಪದಾಧಿಕಾರಿಗಳು ತಿಳಿಸಿದರು ನಿಪ್ಪಾನಿ ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಎಲ್ಲ ಬಸವ ಪರ ಸಂಘಟನೆಗಳಿಂದ ಏರ್ಪಡಿಸಲಾಗಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಶ್ರೀ ಜಗದ್ಗುರು ಬಸವಣ್ಣನವರ ಸ್ಥಾಪನೆ ಮಾಡಿರುವ ಲಿಂಗಾಯತ ಧರ್ಮ ಸ್ವಾತಂತ್ರ್ಯ ಧರ್ಮ ಆಗಿದೆ ಕರ್ನಾಟಕ ಸರ್ಕಾರ ಇಪ್ಪತ್ತೆರಡರಿಂದ ಪ್ರಾರಂಭ ಮಾಡಿರುವ ಸಮೀಕ್ಷೆಯಲ್ಲಿ ಆರ್ಥಿಕ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಅದರಿಂದ ಜಾತಿ ಘನತೆಯಲ್ಲಿ ಸರಿಸುಮಾರು ಅರವತ್ತು ಪ್ರಶ್ನಾವಳಿಗಳಿದ್ದು ಈಗ ಇಲ್ಲಿ ಜಾತಿ ಧರ್ಮಗಳ ಕುರಿತು ಮಾಹಿತಿ ನೀಡುವುದು ಮಹತ್ವದ ವಿಷಯವಾಗಿದೆ ಅದರಿಂದ ಲಿಂಗಾಯತ ಎಂದು ಎಂಟನೇ ಕಾಲಂನಲ್ಲಿ ಮತ್ತು ಹನ್ನೊಂದನೇ ಕಾಲಂನಲ್ಲಿ ಇತರೆ ಎಂದು ಇರುವಲ್ಲಿ ಲಿಂಗಾಯತ ಎಂದು ಬರೆಯಿರಿ ಎಂದು ತಿಳಿಸಿದರು ಜೈನ ಬೌದ್ಧ ಸಿಖ್ಖ ಯಾವ ರೀತಿ ಸ್ವತಂತ್ರ ಧರ್ಮಗಳಿವೆ ಅದೇ ತರಹ ಲಿಂಗಾಯತ ಕೂಡ ಒಂದು ಸ್ವತಂತ್ರ ಧರ್ಮ ಎಂದು ಉಲ್ಲೇಖಗಳಿವೆ ಜೊತೆಗೆ ಇತ್ತೀಚಿನಲ್ಲಿ ಕರ್ನಾಟಕ ಸರ್ಕಾರ ನೇಮಕ ಮಾಡಿರುವ ಡಾಕ್ಟರ್ ನಾಗಮೋಹನ್ ದಾಸ್ ಅವರ ವರದಿ ಕೂಡ ಬಸವಣ್ಣನವರು ಸ್ಥಾಪಿಸಿರುವ ಲಿಂಗಾಯತ ಧರ್ಮ ಒಂದು ಸ್ವತಂತ್ರ ಧರ್ಮ ಎಂದು ಶಿಫಾರಸು ಕೂಡ ಮಾಡಲಾಗಿದೆ ಆದ್ದರಿಂದ ಕರ್ನಾಟಕ ಸರ್ಕಾರ ಶಿಫಾರಸು ಓದಿಕೊಂಡು ಕೇಂದ್ರ ಸರ್ಕಾರಕ್ಕೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಇದಕ್ಕೆ ಮಾನ್ಯತೆ ಕೊಡಿ ಎಂದಾಗ ಕರ್ನಾಟಕ ಸರ್ಕಾರ ಮಾರ್ಚ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಲಿಂಗಾಯತ ಧರ್ಮ ಅಲ್ಪಸಂಖ್ಯಾತ ಸ್ವತಂತ್ರ ಎಂದು ಘೋಷಣೆ ಮಾಡಿ ಆದೇಶ ಕೂಡ ಮಾಡಿದೆ ನಿರ್ಪಾಲಿ ನಗರದಲ್ಲಿ ಮಹಾಸಭೆ ಹಾಗೂ ಎಲ್ಲ ಸಂಘಟನೆಗಳ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನರಲ್ಲಿ ಸರಣೆಂದು ಪತ್ರಿಕಾ ಮಿತ್ರರಲ್ಲಿ ಸರಣೆಂದು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಮಾನ್ಯರೇ ಕರ್ನಾಟಕ ಸರ್ಕಾರ ಈಗಾಗಲೇ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಕರ್ನಾಟಕದಲ್ಲಿ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸುಮಾರು ಅರವತ್ತು ಪ್ರಶ್ನಾವಳಿಗಳಿವೆ ಇದರಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿ ಆರ್ಥಿಕ ಸ್ಥಿತಿಗತಿ ಮುಂತಾದವುಗಳ ಬಗ್ಗೆ ಅದರಲ್ಲಿ ಮಾಹಿತಿಯನ್ನು ಕೇಳಲಾಗಿದೆ ಈ ಸಮೀಕ್ಷೆಯಲ್ಲಿ ಜಾತಿ ಧರ್ಮದ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುವುದು ಒಂದು ಅತ್ಯಂತ ಮಹತ್ವದ ವಿಷಯ ಅದಕ್ಕಾಗಿ ಇದಕ್ಕೆ ಇನ್ನೊಂದು ಹೆಸರು ಜಾತಿ ಲಿಂಗಾಯತ ಧರ್ಮವು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿತವಾದ ಒಂದು ಧರ್ಮ ವರ್ಣಾಶ್ರಮ ಪದ್ಧತಿ ಮೇಲು ಕೀಳು ಸ್ಪೃಶ್ಯ ಅಸ್ಪೃಶ್ಯ ಬಡತನ ಬಡವ ಬಲ್ಲಿದ ಜಾತಿ ಮತ ಪಂಥ ಭಾಷೆ ಸಮ ಸಮಾಜವನ್ನು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರು ನಿರ್ಮಾಣ ಮಾಡಿದರು ಸಮಾಜದಲ್ಲಿಯ ಕನಿಷ್ಟ ಪದ್ಧತಿಗಳಾದ ಅಂಧಶ್ರದ್ಧೆ ಮೂಢನಂಬಿಕೆ ಕಂದಾಚಾರ ನಂಬಾಚಾರ ಭೇದ ಭಾವ ತೊಡೆದು ಹಾಕಿ ಸಮಾಜ ಸುಧಾರಣೆಗಾಗಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದರು ರಾಜಸತ್ತೆಯ ಕಾಲದಲ್ಲಿ ಪ್ರಜಾಸತ್ತೆಯನ್ನು ಅನುಭವ ಮಂಟಪದ ಮೂಲಕ ಪ್ರಸ್ತಾಪ ಮಾಡಿ ಪ್ರಚಲಿತಗೊಳಿಸಿದಂಥವರು ಸಪ್ತ ಸೂತ್ರಗಳ ಮೂಲಕ ಜನಜಾಗೃತಿಯನ್ನು ಮಾಡಿ ಧರ್ಮವನ್ನು ಕಟ್ಟಿದವರು ಆ ಮೂಲಕ ಸಮಾನತೆಯ ಲಿಂಗಾಯತ ಧರ್ಮ ಧರ್ಮ ಬಸವಣ್ಣನವರಿಂದ ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿತವಾದ ಸ್ವತಂತ್ರ ಧರ್ಮ ಲಿಂಗಾಯತ ಧರ್ಮ ಈಗಾಗಲೇ ಹನ್ನೆರಡನೇ ಶತಮಾನದಲ್ಲಿ ಸ್ವತಂತ್ರವಾಗಿ ಉದಯಿಸಿದಂತಹ ಧರ್ಮ ಲಿಂಗಾಯತ ಧರ್ಮದ ಆಚರಣೆಗಳು ಉಳಿದ ಧರ್ಮಗಳಗಿಂತ ವಿಭಿನ್ನವಾಗಿವೆ ಸರ್ವೋಚ್ ಭಯಂಕರ ಲೋಕ ಅಡಚಣಿ ಧರ್ಮ ಕಾಲಮೇಲೆ ಆ ಕಾಲಮ್ ತುಂಬ ಕಾಯಿ हा समस्या भरपूर जणांनी गेले दोन दिवसामध्ये मला विचारले की आपण काय लिहू दे तुम्ही प्रेसमीट घ्या आणि जरा सविस्तर सगळ्यांना सांगा म्हणून तेव्हा मी एक आपले अध्यक्ष व काही आमचे लिडर्स आहेत कर्नाटकातले त्या सगळ्यांना बोलून ते, ते प्रेसमीट घेऊन सांगत आहे की आठव्या कॉलममध्ये अकरावे कॉलम त्यामध्ये बाकीचे सर्व धर्म लिहिलेले आहेत जैन सिख इसाई मुस्लिम बौद्ध हे दिले तसे त्यामध्ये लिंगायत हा धर्म नाही म्हणून आम्हाला भरपूर जणांनी प्रश्न विचारले तर त्यामध्ये आदर काल म्हणजे अकरा नंबरचा आहे त्यामध्ये तुम्ही गेला तर त्यामध्ये तुम्हाला लिंगायत हे मिळत नसेल तर तुम्ही जो गंतीकाला तुमच्या इथं आलेला आहे त्याला तुम्ही सांगू शकता की त्यामध्ये तुम्ही लिंगायत म्हणून द्यावा त्याच ऑदर्समध्ये आठ नंबर पालनला अकराव्या स्टेपला तुम्ही लिंगायत म्हणून द्या त्याच्यानंतर नव्या कॉलममध्ये पोट जात म्हणून येईल तर पोट जातमध्ये तुमचे जे चतुर्थ पंचम बनजगा जे का तुमचे सबकास्त आहेत जे पोट जाती आहेत त्यापैकी तुमची जात द्या त्यानंतर तुम्हाला दहाव्या कॉलमध्ये परत ते विचारते की पोट जाणी कोणती आहे त्यामध्ये तुम्ही जी वर जात होती तीच जात द्या जास्तीत जास्त कन्फ्यूज करून घेऊ नका कित्येक लोकांच्या मनामध्ये असं आहे जर आम्ही हिंदू लिंगायत लिहिलो तर काय फरक पडणार आहे आणि फक्त हिंदू लिहिलं तर काय फरक पडणार आहे हे भरपूर जणांनी विचारलं आपण लिंगायत हा स्वतंत्र धर्म हे बसवेश्वराने बाराव्या शतकामध्ये डिक्लेअर केलेलेच आहेत फक्त आम्हाला सरकारकडून मान्यता मिळावी म्हणून आम्ही प्रयत्न करतो धर्म स्वतंत्र आहेच पण सरकारने ते मान्य केले नाहीत किंवा करावे म्हणून आम्ही हे सर्वजण लिंगायत धर्मासाठी प्रयत्न करतो की आपल्या इथे जे एकशे आठ आमच्या अध्यक्षांनी सांगितले तसे पोट जाती आहे तर आम्ही आज लिंगायत समाजमध्ये जे आहोत आपण भाऊभाऊ आहोत आम्ही एकत्र आहोत जसे जैन समाज आणि प्रत्येक समाजामध्ये त्यांच्या जा पोट जाती आहेत त्यांनी काही हिंदू धर्म सोडलेला नाही आहे किंवा आम्ही लिंगायतसुद्धा काही हिंदू धर्म सोडत नाही आहे हिंदू राष्ट्र आहे आम्ही हिंदू आहे सत्तेच आहे त्यात काही दोन नाही आहे पण लिंगायत समाजामध्ये एक झाल्यामुळं जे काही सरकारचे आम्हाला मुसलाती म्हटले म्हणजे सुविधा आहेत जसे इतर धर्मांना मिळाले तसं आम्हालाही मिळावे म्हणून आम्ही प्रयत्न करतो पण या लिंगायत समाजातला एकशे आठ किंवा पंधरा जे आहे त्यापैकी काही जातींना आता सुविधा मिळाल्या आहेत त्यापैकी त्या तीस ते चाळीस जातींना सुविधा मिळालेल्या आहेत पण बाकीच्यांना मिळाले नाही पण ते सर्वांना मिळावं म्हणून आपण प्रयत्न करतो फक्त वीरशैलाच मिळावं पंचमलाच मिळावं म्हणून जे काय प्रत्येकजण प्रयत्न करतात की माझ्या जातीला मला सुविधा मिळावी म्हणून त्याच्यापेक्षा आम्ही काय प्रयत्न करतो की लिंगायत धर्मांतरखाली जे काय सबका असं आहे एकशे दोन आहेत त्या सर्वांना मिळावे म्हणून आमचा प्रयत्न आहे लिंगायत हे काय स्वतंत्र आणि वीरशैल स्वतंत्र असं आम्ही म्हटलेलं नाही आहे सगळ्यांना मिळव याचा प्रयत्न आहे तेव्हा प्रत्येकजण जे आता कन्नडमध्ये सांगितले त्याचप्रमाणे अकराव्यामध्ये तुम्ही लिंगायत दिल्या जर त्या सॉफ्टवेअरमध्ये येत नसेल तर त्यांना सांगा तुम्ही टाईप करा आहे त्यामध्ये लिंगायत टाईप करा नव्यामध्ये पोट जाते म्हणजे तुमची जी काय पोट जात आहे तीच द्या आणि नव्यामध्ये सुद्धा तीच द्या तर ह्याच्यामध्ये कोणतंही कन्फ्युजन करून घेऊ कृपया आणि याप्रमाणे केल्यामुळं आपण प्रयत्न करतोय की जास्त सर्व लिंगायतांना जे काय सरकारी सुविधा आहेत ते मिळावेत हा आमचा प्रयत्न चालू आहे आणि सर्व लिंगायतला एकत्रवाने ಮತ್ತೆ ஆல்ವರ್ ಇಂಡಿಯಾಸ್ ದೇ ವರ್ಲ್ಡ್ ಅಸ್ತ್ರ ಜಗದ್ೇಶ್ವರ ಜಾಕ್ತಿ ಲಿಂಗಾಯತ ಮಹಾಸಭೆ ಇದರ ಜಗದ್ಸ್ಥಾನಕ್ಕೆ कुठेही लिंगायत असते ते सर्व एकच लिंगायत आहेत ಕೇವಲ ಈ ಪ್ರಮನೆ बोलವೇ ದೋನ್ ಚಪ್ ಸಂಪ ಈ ಸಂದರ್ಭದಲ್ಲಿ ಜಾತಿ ಲಿಂಗಾಯತ ಮಹಾಸಭೆ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರ ಡಾಕ್ಟರ್ ಚಂದ್ರಶೇಖರ್ ಗುರ್ชี ಶಂಕರ ಗುಡಸ ರವೀಂದ್ರ 함ಪ್ಪನವರ್ ಎಂಎಂ ಬಾಲಿ ಮೋಹನ್ ಗುಡ್ಡலூர் ಸಿದ್ದಪ್ಪ ಪಾಟೀಲ್ ಅಶೋಕ ಮಳಗಲಿ ಸುರೇಶ್ ದೇಸಾಯ್ ರಾಜೇಂದ್ರ ಎಸ್ ಎಸ್ಆರ್ ಡೊಂಗ್ರೆ ಶಶಿ ನೇಸರೆ ರವಿ ಗುಳುಗುಳೆ ಅಮೃತ್ ಡೋಲೆ ಶ್ರೀನಿವಾಸ್ ಸಂಕಪ್ ಕಿರಣ್ ಪಾಂಗಿರೆ ಕಪಿಲ್ ಕಮ್ತೆ ರಾಜೇಂದ್ರ ಮುಗುಳೆ ವಿನಾಯಕ್ ಪಾಟೀಲ್ ರಾಜಗೊಂಡ ಪಾಟೀಲ್ ಡಾಕ್ಟರ್ ಬಾಬಾ ನವರ್ ಸಂಭಾಜಿ ಪಾಟೀಲ್ ಉಪಸ್ಥಿತರಿದ್ದರು